ಎರಡು ಸಾವಿರದ ಇಪ್ಪತ್ನಾಲ್ಕು, it means ಶನಿವಾರ ನಿಮ್ದು ನಡೀತಾ ಇದೆ state level preparatory exam. Already S S ಅಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಒಂದಿಗೆ ಹಾಕಿದ್ದೀನಿ. ಇದು ಸೆಕೆಂಡ್ ಆಗಿರ್ತಕ್ಕಂಥ model question paper. Third question ಪೇಪರನ್ನು ಸಹಿತನೂ ಕೂಡ ಕೀ ಆನ್ಸರ್ ಒಂದಿಗೆ ಹಾಕ್ತೀನಿ. ವೇಟ್ ಮಾಡಿ ನೋಡಿ, ಹೆಚ್ಚು ಅಂಕಗಳನ್ನು ಗಳಿಸ್ಕೊಡ್ರಿ. ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರಿಬೇಡಿ. ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಪ್ರಶ್ನೆ ಒಂದು, ಮರಾಠರನ್ನ ಸಹಾಯಕ ಸೈನ್ಯ ಪದ್ಧತಿಗೆ ಒಳಪಡಿಸಿದ ಒಪ್ಪಂದ ಯಾವುದು ಅಂತ ಕೇಳಿದರೆ ಆಯ್ಕೆ ಡಿ ಬೆಸಿನ್ ಒಪ್ಪಂದ ಅಂತದ್ದು ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಇದೆ. ಪ್ರಶ್ನೆ ಸಂಖ್ಯೆ ಎರಡರಲ್ಲಿ ನೋಡೋದಾದ್ರೆ ಒಂದನೇ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ಮೊದಲ ಮಹಾಯುದ್ಧಕ್ಕೆ ತಕ್ಷಣದ ಕಾರಣ ಏನಪ್ಪಾ ಅಂದ್ರೆ ಅದು ಆರ್ಕ್ಡ್ಯೂಕ್ ಫ್ರಾನ್ಸಿಸ್ ಫರ್ಡಿನೆಂಡ್ನ ಕೊಲೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಪ್ರಶ್ನೆ ಮೂರು, ಅಕ್ಟೋಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೈದರಂದು ಒಂದು ವಿಶೇಷವಾದ ದಿನ ಏಕೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಅಂದು ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಘೋಷಣೆಯಾದ ದಿನ ಅನ್ನೋದು ರೈಟ್ ಆನ್ಸರ್. ನೆಕ್ಸ್ಟ್, ಮೌನ ಕಣಿವೆ ಅಕ್ಟೋಬರ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೈದು ವಿಶ್ವಸಂಸ್ಥೆಯ ಸ್ಥಾಪನೆ ದಿನ. ಓಕೆನಾ? ಡಿಸೆಂಬರ್ ಹತ್ತು ಬರ್ತಕ್ಕಂಥದ್ದು ಮಾನವ ಹಕ್ಕುಗಳು. ಸೊ ಇದು ವಿಶ್ವಸಂಸ್ಥೆಯ ಸ್ಥಾಪನೆ ದಿನ ಅಂತ ಬರ್ಕೊಡ್ರಿ. ಇನ್ನು ಮೌನ ಕಣಿವೆ ಆಂದೋಲನ ನಡೆದಂಥ ರಾಜ್ಯ ಅಂತ ಕೇಳಿದರೆ ನಾಲ್ಕನೇ ಪ್ರಶ್ನೆ ಉತ್ತರ ಕೇರಳ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ನೆಕ್ಸ್ಟ್, ಬಾಕ್ಸೈಟ್ ಅದ್ಭುತ ಲೋಹ, ಇದಕ್ಕೆ ಪುಷ್ಟಿ ನೀಡೋ ಅಂಶ ಯಾವುದು ಅಂತ ಕೇಳಿದರೆ ಅದರಲ್ಲಿ ಸರಿಯಾದ ಉತ್ತರ ವೈವಿಧ್ಯಮಯ ಉಪಯೋಗಗಳಿಗೆ ಬಳಸುತ್ತಿರುವುದು. ಆರನೇ ಪ್ರಶ್ನೆ, ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ತಂದ ವರ್ಷ ಕೇಳಿದರೆ ಹತ್ತೊಂಬತ್ತು ನೂರ ಅರವತ್ತೊಂದು ಬರ್ತದೆ. ನೆಕ್ಸ್ಟ್, ಹತ್ತೊಂಬತ್ತು ನೂರ ತೊಂಬತ್ಮೂರರ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯ ಮುಖ್ಯ ಉದ್ದೇಶವನ್ನು ನಿಮ್ಗೆ ಏನು ಮಾಡಿದಾರಪ್ಪ ಅಂತಂದ್ರೆ ಕೇಳಿದ್ದಾರೆ. ಅಲ್ಲಿ ನೀವೇನು ಬರಿಬೇಕಾಗ್ತದ ಅಂತಂದ್ರೆ ಎಸ್, ಏಕರೂಪ ಪಂಚಾಯತ ರಾಜ್ ವ್ಯವಸ್ಥೆಯ ಅಸ್ತಿತ್ವ ಅಂತಕ್ಕಂಥದ್ದು, ಪಂಚಾಯತ್ ರಾಜ್ ವ್ಯವಸ್ಥೆಯ ಅಸ್ತಿತ್ವ. ವ್ಯಕ್ತಿ ಒಬ್ಬ ತನ್ನ ಮಕ್ಕಳ ಭವಿಷ್ಯದ ವಿದ್ಯಾಭ್ಯಾಸಕ್ಕಾಗಿ ಪ್ರತಿ ತಿಂಗಳು ಉಳಿತಾಯ ಮಾಡಲು ಯಾವ ಖಾತೆ ತೆರೆಯಬಹುದು ಅಂತ ನಿಮಗೆ ಒಂದು ಪ್ರಶ್ನೆ ಕೇಳಿದ್ದಾರೆ. ಅದರಲ್ಲಿ ಸರಿಯಾದ ಉತ್ತರ ಯಾವ್ದು ಬರ್ತದಪ್ಪ ಅಂದ್ರೆ ಆವರ್ತ ಠೇವಣಿ ಖಾತೆ ಅನ್ನೋದು ಬರ್ತದೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರ್ಲಿಕ್ಕತ್ತ ಒಂಬತ್ತನೇ ಪ್ರಶ್ನೆಯನ್ನು ನಿಮಗೆ ಕೊಟ್ಟಿದ್ದಾರೆ. ಸೊ ಸರಿಯಾದ ಪ್ರಶ್ನೆ ಏನಾಗಿತ್ತಪ್ಪ ಅಂತಂದ್ರೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ನೀಲಿ ನೀರಿನ ನೀತಿಯನ್ನ ಜಾರಿಗೆ ತರಲು ಕಾರಣ ಏನು ಅಂತ ಕೇಳಿದ್ದಾರೆ. ಸೊ ನಿಮಗೆ ಗೊತ್ತದ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಬಗ್ಗೆ. ಎಸ್, ಬ್ಲೂ ವಾಟರ್ ಪಾಲಿಸಿ ಅಂತಾರೆ, ನೌಕಾಸೇನೆಯನ್ನ ಬಲಿಷ್ಠಪಡಿಸೋದು, ಸಾಗರದ ಮೇಲಿನ ಏಕಸ್ವಾಮ್ಯ. ಮುಂದಿನ ಪ್ರಶ್ನೆ, ಒಂದನೇ ಮಹಾಯುದ್ಧದ ನಂತರ ಜರ್ಮನಿ ಯಾವ ಅವಮಾನಕಾರಿ ಒಪ್ಪಂದಕ್ಕೆ ಸಹಿ ಹಾಕಿತು? ಅದು ವರ್ಸೈಲ್ ಒಪ್ಪಂದಕ್ಕೆ ಸಹಿಯನ್ನ ಹಾಕ್ತದ. ನೆಕ್ಸ್ಟ್ ಕ್ವಶನ್, ಭದ್ರತಾ ಸಮಿತಿಯ ಖಾಯಂ ಸದಸ್ಯ ರಾಷ್ಟ್ರಗಳು ಯಾವುವು ಅಂತಕ್ಕಂಥ ಪ್ರಶ್ನೆ ಇದೆ. ಅದರಲ್ಲಿ America, Russia, Britain, France, China ಅಂತಕ್ಕಂಥದ್ದು ರೈಟ್ ಆನ್ಸರ್. ಬಾಲಕಾರ್ಮಿಕರು ಎಂದರೆ ಯಾರು? ಹನ್ನೆರಡನೇ ಪ್ರಶ್ನೆ. ಹದಿನಾಲ್ಕು ವರ್ಷ ವಯಸ್ಸಿನ ಒಳಗಿನ ಆರ್ಥಿಕ ಸಂಪಾದನೆಯಲ್ಲಿ ತೊಡಗಿರುವ ಮಕ್ಕಳೇ ಬಾಲಕಾರ್ಮಿಕ ಮಕ್ಕಳು.
ಭಾರತ ಬೇಸಿಗೆಯಲ್ಲಿ ಪರಿಸರಣ ಮಳೆ ಪಡೆಯಲು ಕಾರಣವೇನು ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಏನು ಆನ್ಸರ್ ಬರ್ತದಪ್ಪ ಅಂದ್ರೆ ಸ್ಥಳೀಯ ಉಷ್ಣಾಂಶ ಪ್ರಚಲನ ಪ್ರವಾಹದಿಂದ ಅಂತಕ್ಕಂಥದ್ದು ಸರಿಯಾದ ಉತ್ತರ ಅಲ್ಲಿ ಬರಬೇಕು. ಇನ್ನು ನೆಕ್ಸ್ಟ್ ಏನೈತಪ್ಪ ಅಂತಂದ್ರೆ ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಷ್ಟ್ರೀಯ ಉದ್ಯಾನವನಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಕರ್ನಾಟಕದಲ್ಲಿ ಮೂರು, ಬಂಡೀಪುರ, ನಾಗರಹೊಳೆ ಮತ್ತು ಬನ್ನೇರುಘಟ್ಟ. ಹದಿನೈದು, ಸರ್ ಎಂ ವಿಶ್ವೇಶ್ವರಯ್ಯನವರನ್ನ ಭಾರತದ ಯೋಜನೆಗಳ ಪಿತಾಮಹ ಅಂತ ಏಕೆ ಕರೀತಾರ ಅಂತ ಕೇಳಿದರೆ ಅವರು ಭಾರತದ ಆರ್ಥಿಕ ಅಭಿವೃದ್ಧಿಗೆ ಯೋಜನೆಗಳ ಮಹತ್ವವನ್ನೇ ತಿಳಿಸಿದರು. ಮುಂದಿನ ಪ್ರಶ್ನೆ, ಭಾರತದ ಬ್ಯಾಂಕುಗಳ ಚಟುವಟಿಕೆಯನ್ನು ನಿಯಂತ್ರಿಸುವ ಬ್ಯಾಂಕ್ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ರಿಸರ್ವ್ ಬ್ಯಾಂಕ್. ಇನ್ನು ಎರಡು ಅಂಕದ ಪ್ರಶ್ನೆಗಳು. ಹದಿನೇಳನೇ ಪ್ರಶ್ನೆ, ಬಕ್ಸಾರ್ ಕದನವು ಎಸ್ ಬ್ರಿಟಿಷರಿಗೆ ಹಲವು ಸೌಲಭ್ಯಗಳನ್ನು ಪಡೆಯಲು ಸಹಾಯ ಮಾಡಿತು ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಏನು ಬರೀತೀರಿ? ಎರಡನೇ ಶಾ ಅಲಂನಿಂದ ದಿವಾನಿ ಹಕ್ಕನ್ನು ಪಡೀತು. ಬ್ರಿಟಿಷರಿಗೆ ಇಪ್ಪತ್ತಾರು ಲಕ್ಷಕ್ಕೆ ಬಂಗಾಳದ ಮೇಲಿನ ಎಸ್ ಹಕ್ಕನ್ನು ಪಡೆದ್ರು. ನೆಕ್ಸ್ಟ್ ಬ್ರಿಟಿಷರು ಯುದ್ಧ ನಷ್ಟ ಪರಿಹಾರ ಐವತ್ತು ಲಕ್ಷ ಪಡೆದರು ಅಂತಕ್ಕಂಥದ್ದು. ಆಮೇಲೆ ಬ್ರಿಟಿಷರು ಬಂಗಾಳದ ಮೇಲೆ ಪೂರ್ಣ ಹಿಡಿತ ಪಡೆದರು. ಬ್ರಿಟಿಷರು ಬಂಗಾಳ, ಬಿಹಾರ, ಒರಿಸ್ಸಾದ ನಿಜವಾದ ಒಡೆಯರಾದರು ಅಂತಕ್ಕಂಥದ್ದು. ನಾಲ್ಕು ಪಾಯಿಂಟ್ಗಳನ್ನು ಎರಡು ಮಾರ್ಕ್ಸಿಗೆ ಕೇಳಿದರೆ ಬರೀರಿ. ಇನ್ನು ಹದಿನೆಂಟನೇ ಪ್ರಶ್ನೆ, ಭಾರತವು ಸ್ವತಂತ್ರ ಗಳಿಸಿದ ಸಮಯ ಸಮಯದಲ್ಲಿ ಎದುರಿಸಿದ ಸಮಸ್ಯೆಗಳು ಯಾವುವು ಅಂತ ಕೇಳಿದ್ದಾರೆ. ಅದರಲ್ಲಿ ಸ್ವಾತಂತ್ರ್ಯ ಗಳಿಸಿದ ನಂತರ ಬಹಳ ಸಮಸ್ಯೆಗಳು ಬಂತು. ಅದರಲ್ಲಿ ನಿರಾಶ್ರಿತರ ಸಮಸ್ಯೆ, ಸಂಸ್ಥಾನಗಳ ವಿಲೀನೀಕರಣ, ಸಂವಿಧಾನ ರಚನೆ, ಕೋಮುಗಲಭೆ, ಸರ್ಕಾರದ ರಚನೆ, ಆಹಾರದ ಉತ್ಪಾದನೆ, ಕೃಷಿ ಕೈಗಾರಿಕೆ ಮತ್ತು ಬೆಳವಣಿಗೆ. ಹತ್ತೊಂಬತ್ತನೆಯ ಪ್ರಶ್ನೆ, ಅಣ್ವಸ್ತ್ರ ಯುಗದಲ್ಲಿ ನಾವು ಯುದ್ಧವನ್ನು ಕೊನೆಗಾಣಿಸಬೇಕು, ಇಲ್ಲವಾದಲ್ಲಿ ಯುದ್ಧ ನಮ್ಮನ್ನು ಕೊನೆಗಾಣಿಸ್ತದೆ. ಈ ಹಿನ್ನೆಲೆಯಲ್ಲಿ ಶಸ್ತ್ರಾಸ್ತ್ರಗಳ ಪೈಪೋಟಿಯ ಪರಿಣಾಮಗಳನ್ನು ತಿಳಿಸ್ರಿ. ಇಲ್ಲಿ ಭಯ, ಅಸ್ಥಿರತೆ, ಚಡಪಡಿಕೆ ಉಂಟಾಗ್ತದ, ಯುದ್ಧದ ಸಂಭವನೀಯತೆ, ಜಾಗತಿಕ ಅಶಾಂತಿ, ಆರ್ಥಿಕ ನಷ್ಟ, ಶ್ರಮ ಮತ್ತು ಜ್ಞಾನದ ಅಪವ್ಯಯ, ಜಾಗತಿಕ ಸುರಕ್ಷತೆಯ ಕೊರತೆ ಮತ್ತು ಪರಸ್ಪರ ಪರಸ್ಪರ ಸರ್ವನಾಶನೇ ಆಗ್ತದೆ. ವಿಶ್ವಸಂಸ್ಥೆಯ ಧ್ಯೇಯೋದ್ದೇಶಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ ಶಾಂತಿ ಮತ್ತು ಸುಭದ್ರತೆ ಕಾಪಾಡೋದು, ಮೂಲಭೂತ ಹಕ್ಕುಗಳ ಬಗ್ಗೆ ನಂಬಿಕೆ ಹೆಚ್ಚಿಸೋದು, ನ್ಯಾಯ ಮತ್ತು ಒಡಂಬಡಿಕೆಗೆ ಷರತ್ತುಗಳ ಮನ್ನಣೆ, ರಾಷ್ಟ್ರಗಳ ಮಧ್ಯೆ ಮೈತ್ರಿ, ಜಾಗತಿಕ ಸಮಸ್ಯೆಗಳಿಗೆ ಸಹಕಾರಯುತ ಪರಿಹಾರ, ರಾಷ್ಟ್ರಗಳ ಮಧ್ಯೆ ಪರಸ್ಪರ ಸೌಹಾರ್ದತೆ ಕೇಂದ್ರವಾಗಿ ಕಾರ್ಯವನ್ನು ನಿರ್ವಹಿಸೋದು. ಎಸ್ ಇಪ್ಪತ್ತನೇ ಪ್ರಶ್ನೆ, ದೊಂಬಿಯನ್ನು ನಿಯಂತ್ರಿಸಲು ಕೈಗೊಳ್ಳಬಹುದಾದ ಕ್ರಮಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ದೊಂಬಿ ನಿಯಂತ್ರಣ, ಕಾನೂನು, ಅಧಿಕಾರಿಗಳ ಸಮಯ ಪ್ರಜ್ಞೆ, ಪೊಲೀಸ್ ರಕ್ಷಣಾ ಪಡೆಗಳ ಮೂಲಕ ನಿಯಂತ್ರಣ. ಇಪ್ಪತ್ತೊಂದು, ಬಾಲ್ಯ ವಿವಾಹಕ್ಕೆ ಪರಿಹಾರ ಕ್ರಮಗಳನ್ನು ಹೇಳ್ರಿ. ಸೊ ಬಾಲ್ಯ ವಿವಾಹಕ್ಕೆ ಪರಿಣಾಮಗಳು, ಪರಿಹಾರ ಕ್ರಮ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ, ಬಾಲಕಿಯರ ಬಲವರ್ಧನೆ, ಬಾಲಕಿಯರ ಸಬಲೀಕರಣ, ಬಾಲ್ಯ ವಿವಾಹದ ಖಂಡನೆ, ಕಡ್ಡಾಯ ಜನನ ನೋಂದಣಿ, ಶೈಕ್ಷಣಿಕ ಅಭಿವೃದ್ಧಿ ಕಾರ್ಯಕ್ರಮಗಳ ಅನುಷ್ಠಾನ, ಕಠಿಣ ಕಾಯ್ದೆ ಜಾರಿ.
ಮಣ್ಣಿನ ಸಂರಕ್ಷಣೆಗಾಗಿ ನಿಮ್ಮ ಸಲಹೆಗಳು ಏನು ಅಂತ ಕೇಳಿದ್ದಾರೆ. ಅಲ್ಲಿ ಅರಣ್ಯ ಪೋಷಣೆ, ಮರು ಅರಣ್ಯೀಕರಣ, ಅತಿಯಾಗಿ ಮೇಯಿಸದಿರುವುದು, ಸಮೋನ್ನತಿ ಬೇಸಾಯ, ಚಕ್ ಡ್ಯಾಮ್ ನಿರ್ಮಾಣ, ಬದುಗಳ ನಿರ್ಮಾಣ, ಕೊರಕಲು ನಿಯಂತ್ರಣ, ಮೆಟ್ಟಿಲು ಪಂಕ್ತಿ ಬೇಸಾಯ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಭೂಕಂಪಕ್ಕೆ ಕಾರಣಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಅಲ್ಲಿ ಜ್ವಾಲಾಮುಖಿ, ಶಿಲಾಸ್ತರ ಭಂಗ, ಭೂಕುಸಿತ, ಭೂಫಲಕಗಳ ಚಲನೆ, ಜಲಾಶಯ ನಿರ್ಮಾಣ, ಅಂತರ್ಗುಹೆ ಮೇಲ್ಛಾವಣಿ ಕುಸಿತ. ಇನ್ನು ಇಪ್ಪತ್ತ್ಮೂರು, ಸ್ವಸಹಾಯ ಸಮೂಹಗಳು ಮಹಿಳೆಯರ ಸಮಾನತೆ ಮತ್ತು ಘನತೆಯನ್ನು ಹೆಚ್ಚಿಸಿವೆ ಅಂತ ಕೇಳಿದ್ದಾರೆ. ಸೊ ಯಾವ ತರನಾಗಿ ಅವು ಘನತೆಯನ್ನು ಹೆಚ್ಚಿಸಿದಾವೆ? ಮಹಿಳಾ ಸಬಲೀಕರಣ, ಬಡ ಮಹಿಳೆಯರ ಸಂಘಟನೆ, ಆರ್ಥಿಕ ಸ್ವಾವಲಂಬನೆ, ಉತ್ಪಾದಕ ಚಟುವಟಿಕೆಗಳಲ್ಲಿ ಭಾಗಿ, ಉಳಿತಾಯ ಸಂಗ್ರಹ, ಸಾಲ ವಸೂಲಾತಿಯಲ್ಲಿ ಸಾಧನೆ, ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆ, ಸ್ವಚ್ಛ ಮತ್ತು ಪ್ರಗತಿಪರ ಸಮಾಜದ ನಿರ್ಮಾಣ. ಇಪ್ಪತ್ನಾಲ್ಕು, ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿ ಇರಬೇಕಾದ ಮಾಹಿತಿಗಳು ಯಾವುವು ಅಂತ ಕೇಳಿದ್ದಾರೆ. ಸೊ ಬಹಳಷ್ಟು ಮಾಹಿತಿಗಳಲ್ಲಿ ಇರಬೇಕಾಗ್ತದ. ಸೊ ದೂರಿನ ಕೈಬರಹ ಮತ್ತು ಬೆರಳಚ್ಚು ಪ್ರತಿ, ದೂರು ಕೊಡುವವನ ಪೂರ್ಣ ವಿಳಾಸ, ದೂರಿನ ವ್ಯಾಪಾರಿಯ ಪೂರ್ಣ ಮಾಹಿತಿ, ಯಾವ ವಸ್ತು ನಷ್ಟವಾಗಿದೆ ಮತ್ತು ಅದರ ಬೆಲೆ, ನಷ್ಟ ಪರಿಹಾರದ ಮೊತ್ತ, ವಸ್ತುವಿನ ರಸೀದಿ ಅಥವಾ ಬಿಲ್ಲು, ದೂರಿಗೆ ನೋಂದಣಿ ಶುಲ್ಕ ಇರೋದಿಲ್ಲ ಅನ್ನೋದು ಇಂಪಾರ್ಟೆಂಟ್. ಎಸ್, ಇನ್ನ ಮೂರಂಕದ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಪ್ರಶ್ನೆ ಇಪ್ಪತ್ತೈದು, ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಶಾಸನ ಭಾರತದ ಭಾರತೀಯ ಸಂವಿಧಾನದ ಬುನಾದಿ ಹೇಗೆ ಅಂತ ಕೇಳಿದ್ದಾರೆ. ಸೊ ಅದು ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ ಭಾರತ ಸಂವಿಧಾನದ ಬುನಾದಿಯನ್ನೇ ಹಾಕಿತ್ತಂತ ಆರು ಪಾಯಿಂಟ್ಸ್ ಇದಾವೆ, ಅವುಗಳನ್ನು ನೋಡ್ಕೊಂಡು ಬರೀರಿ. ಇನ್ನು ಇಪ್ಪತ್ತಾರು, ಸತ್ಯಶೋಧಕ ಸಮಾಜ ಪ್ರತಿಪಾದಿಸಿದ ಸುಧಾರಣಾ ಕ್ರಮಗಳನ್ನು ತಿಳಿಸಿ ಅಂತ ಕೇಳಿದರೆ ಅದು ಬಹಳಷ್ಟು ಮಾಡಿತು. ಸ್ತ್ರೀ ಸಮಾನತೆ, ಜಾತಿ ಪದ್ಧತಿ ವಿರೋಧ, ಲಿಂಗ ತಾರತಮ್ಯ ನಡೆ ವಿರೋಧ, ಶೂದ್ರರು ಮತ್ತು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ, ಅಸ್ಪೃಶ್ಯತೆ ಆಚರಣೆ ವಿರೋಧ, ಶೋಷಣೆಗೆ ತಡೆ, ವಿದ್ಯಾರ್ಥಿನಿಯರ ವಸತಿ ನಿಲಯ ಆರಂಭ ಮತ್ತು ಸಮಾಜ ಸಮಾನತೆಯ ಸಮಾಜದ ನಿರ್ಮಾಣ. ಅಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿದ್ರು, ಹೈದರ್ ಅಲಿ ಹೇಗೆ ಏಳಿಗೆಗೆ ಬಂದನು ಅಂತ ಕೇಳಿದ್ದಾರೆ. ನೋಡಿ, ಹೈದರ್ ಅಲಿ ಮೈಸೂರು ಸೇನೆಗೆ ಸೇರಿ ತನ್ನ ಚಾಣಾಕ್ಷತನ ತೋರಿಸಿದ. ದೇವನಹಳ್ಳಿಯ ಕೋಟೆಯ ದಾಳಿಯಲ್ಲಿ ಪ್ರಸಿದ್ಧಿ ಆದ. ಅರ್ಕಾಟಿನ ನಿಜಾಮರ ಮೇಲೆ ಯಶಸ್ವಿ ದಾಳಿ ನಡೆಸಿದ. ಸೈನಿಕರನ್ನ ತನ್ನ ವಿಶ್ವಾಸಕ್ಕೆ ಪಡೆದುಕೊಂಡು ಸಫಲನಾದ. ಶಸ್ತ್ರಾಸ್ತ್ರಗಳ ಉಪಯೋಗ ಮತ್ತು ಪ್ರಯೋಗದಲ್ಲಿ ಪ್ರಾವೀಣ್ಯತೆ, ದಳವಾಯಿಗಳ ಬಲ ಕುಗ್ಗಿಸಿದ. ಕೃಷ್ಣರಾಜ ಒಡೆಯರನ್ನ ಮೂಲೆಗುಂಪು ಮಾಡಿದ. ಅಧಿಕಾರದ ಮೇಲೆ ತನ್ನ ಸ್ವಾಮ್ಯವನ್ನ ಸ್ಥಾಪಿಸಿದ. ಹೈದರ್ ಅಲಿ ಬಗ್ಗೆ ಪ್ರಶ್ನೆ ಕೇಳಿದಾಗ ಬರೀರಿ. ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾಯಿತು. ಈ ಹೇಳಿಕೆಯನ್ನ ಸಮರ್ಥಿಸಿರಿ. ಇಲ್ಲಿ ಬಹಳ ಕಾರಣಗಳಿದಾವ, ಏಕೆಂದ್ರೆ ಇದರಿಂದ ದೇಶಿ ಸಂಸ್ಥಾನಗಳು ಅಸ್ತಿತ್ವ ಕಳೆದುಕೊಳ್ತಾವ. ಸತಾರಾ, ಝಾನ್ಸಿ, ಜೈಪುರ್, ಉದಯಪುರಗಳು ಬ್ರಿಟಿಷರ ಕೈವಶವಾಗ್ತವ. ಡಾಲ್ ಹೌಸಿ, ತಂಜಾವೂರು ಮತ್ತು ಕಾರ್ನಾಟಿಕ್ ನವಾಬರಿಗಿದ್ದ ರಾಜ ಪದವಿ ರದ್ದು ಮಾಡ್ತಾನ. ಮೊಘಲ್ ಚಕ್ರವರ್ತಿ ಔದನ ನವಾಬನ ಪದಚ್ಯುತಿ ಆಗ್ತದ. ಲಕ್ಷಾಂತರ ಸೈನಿಕರು ನಿರುದ್ಯೋಗಿಗಳಾಗ್ತಾರ. ಬ್ರಿಟಿಷರ ವಿರುದ್ಧ ಪ್ರತಿಭಟನೆಗೆ ಪ್ರೇರಣೆ ಸಿಗ್ತದ. ಇಪ್ಪತ್ತೆಂಟು, ಭಾರತ ಮತ್ತು ಅಮೆರಿಕಾ ದೇಶಗಳ ನಡುವಿನ ಸಂಬಂಧ ಸೌಹಾರ್ದಯುತವಾಗಿದೆ. ಓಕೆನಾ? ಈ ಹೇಳಿಕೆಯನ್ನ ತಾವೇನ್ ಮಾಡ್ಬೇಕಾಗದಪ್ಪ ಅಂದ್ರ ಪುಷ್ಟೀಕರಿಸಬೇಕಾಗದ.
ಇಲ್ಲಿ ಜಗತ್ತಿನ ಪ್ರಬಲ ಮತ್ತು ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರಗಳೇ ಭಾರತ ಮತ್ತು ಅಮೆರಿಕ. ಚೀನಾ ದಾಳಿ ವೇಳೆ ಸಹಾಯ ಮಾಡ್ತದ. ವಿಶ್ವಸಂಸ್ಥೆ ಬಲಪಡಿಸಲು ಸಮಾನ ಆಸಕ್ತಿಯಾದ ವಿಜ್ಞಾನ ಮತ್ತು ಬಾಹ್ಯಾಕಾಶ ಶಿಕ್ಷಣಕ್ಕೆ ನೆರವನ್ನು ಕೊಟ್ಟಿದ್ದಾರೆ. ಅಮೆರಿಕ ಮುಖಂಡರು ಭಾರತಕ್ಕೆ ವಿರುದ್ಧವಾದ ಪಾಕಿಸ್ತಾನಕ್ಕೆ ಪರ ನೀತಿ ಅನುಸರಿಸಿದ್ದಾರೆ. ಅಮೆರಿಕ ರಾಷ್ಟ್ರಾಧ್ಯಕ್ಷರ ಧೋರಣೆಗೆ ಅನುಗುಣವಾಗಿ ವಿದೇಶಾಂಗ ನೀತಿಯ ಸಿದ್ಧತೆ, ಪಂಚವಾರ್ಷಿಕ ಯೋಜನೆಗೆ ನೆರವು, ಜಾಗತಿಕ ಶಾಂತಿಗಾಗಿ ಸಮಾನ ಧೋರಣೆ, ಭಯೋತ್ಪಾದನೆ ಹತ್ತಿಕ್ಕುವಲ್ಲಿ ಸಮಾನ ಆಸಕ್ತಿ, ವಿದೇಶಿ ವ್ಯಾಪಾರ, ವಿಜ್ಞಾನ ತಂತ್ರಜ್ಞಾನದಲ್ಲಿ ಪರಸ್ಪರ ಸಹಕಾರ. ಇನ್ನು ನಿರುದ್ಯೋಗ ಸಮಸ್ಯೆ ನಿವಾರಣೆಗಾಗಿ ಸರ್ಕಾರ ಕೈಗೊಂಡಿರೋ ಕ್ರಮಗಳನ್ನು ಕೇಳಿದ್ದಾರೆ. ಸೊ ಬಹಳಷ್ಟು ಕೈಗೊಂಡದ ಉದ್ಯೋಗ ಸೃಷ್ಟಿ ಕಾರ್ಯಕ್ರಮ, ಸ್ವಯಂ ಉದ್ಯೋಗಕ್ಕೆ ಪ್ರೋತ್ಸಾಹ, ಸಹಾಯಧನ ಮತ್ತು ವೃತ್ತಿ ಶಿಕ್ಷಣ, ಕೃಷಿ ಅಭಿವೃದ್ಧಿ ಮತ್ತು ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ, ಕೌಶಲ್ಯ ಆಧಾರಿತ ಗುಣಮಟ್ಟದ ಶಿಕ್ಷಣ, ಸಾಲ ಸೌಲಭ್ಯ, ಜನಸಂಖ್ಯಾ ನಿಯಂತ್ರಣ, ಉದ್ಯೋಗ ಖಾತರಿಯ ಯೋಜನೆ. ಇನ್ನು ನೆಕ್ಸ್ಟ್ ದೇಶದ ಅಭಿವೃದ್ಧಿಯಲ್ಲಿ ಸಾರಿಗೆ ಮತ್ತು ಸಂಪರ್ಕದ ಪ್ರಾಮುಖ್ಯತೆ ಅಂತ ಕೇಳಿದ್ದಾರೆ. ಅಲ್ಲಿ ಕೃಷಿ ಅಭಿವೃದ್ಧಿ, ಮಾರುಕಟ್ಟೆ ವಿಸ್ತರಣೆ, ಉದ್ಯೋಗದ ಸೃಷ್ಟಿ, ಪ್ರವಾಸೋದ್ಯಮಕ್ಕೆ ಪ್ರೋತ್ಸಾಹ, ಕೈಗಾರಿಕಾ ಪ್ರಗತಿ, ವ್ಯಾಪಾರ ಅಭಿವೃದ್ಧಿ, ಜೀವನ ಮಟ್ಟ ಸುಧಾರಣೆ, ರಕ್ಷಣಾ ಪಡೆಗೆ ಸಹಾಯಕ. ಇನ್ನು ಚಂಡಮಾರುತಗಳ ಪರಿಣಾಮಗಳ ನಿಯಂತ್ರಣಕ್ಕೆ ಕೈಗೊಳ್ಳಬಹುದಾದ ಮುನ್ನೆಚ್ಚರಿಕೆ ಕ್ರಮಗಳಂತ ಕೇಳಿದ್ದಾರೆ. ಅಲ್ಲಿ ಮುನ್ನೆಚ್ಚರಿಕೆ ಕಡೆಗೆ ಗಮನ ಕೊಡಬೇಕು. ಸಂಪರ್ಕ ಮಾಧ್ಯಮದ ಎಚ್ಚರಿಕೆಗೆ ಗಮನ, ಜನರಿಗೆ ತಾತ್ಕಾಲಿಕ ಆಶ್ರಯ ವ್ಯವಸ್ಥೆ, ಮ್ಯಾಂಗ್ರೋವ್ ಅರಣ್ಯಗಳನ್ನು ಬೆಳೆಸಬೇಕು, ತೀರದಲ್ಲಿ ಆಳ ಬೇರು ಬಿಡುವ ಮರಗಳನ್ನು ಬೆಳೆಸಬೇಕು, ಸಮುದ್ರ ಗೋಡೆ ನಿರ್ಮಾಣ, ಅಲ್ಲಿ ತಡೆಗಳ ನಿರ್ಮಾಣ, ಮರಳುಗಾರಿಕೆ ನಿಷೇಧ. ಇನ್ನು ಮೂವತ್ತೊಂದು ಭಾರತದ ಪ್ರಮುಖ ಕೈಗಾರಿಕಾ ಪ್ರದೇಶಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದಾರೆ. ಸೊ ಇವೆಲ್ಲ ಭಾರತದ ಪ್ರಮುಖ ಕೈಗಾರಿಕಾ ಪ್ರದೇಶಗಳಿದಾವ. ಸೊ ನೋಡಿ, ಇಂಪಾರ್ಟೆಂಟ್ ಇದಾವ. ನೆಕ್ಸ್ಟ್ ಕೇಂದ್ರ ಸರ್ಕಾರದ ತೆರಿಗೆ ಏತರ ಆದಾಯದ ಮೂಲಗಳನ್ನು ಕೇಳಿದ್ದಾರೆ. ಸೊ ಕೇಂದ್ರ ಸರ್ಕಾರದ ತೆರಿಗೆ ಏತರ ಆದಾಯದ ಮೂಲಗಳು ಮುಖ್ಯವಾಗಿ ಆರು ಬರ್ತಾವ. ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ. ಇನ್ನು ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನ ಕೇಳಿದ್ದಾರೆ. ಸೊ ಪಂಚವಾರ್ಷಿಕ ಯೋಜನೆಗಳು ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತದ. ಸೊ ಅದು ಪಂಚವಾರ್ಷಿಕ ಯೋಜನೆಗಳು ಮುಖ್ಯವಾಗಿ ಬೇಕೇ ಬೇಕು ಅಂತಕ್ಕಂಥದ್ದು. ಅದ್ರ ಉತ್ತರ ಇಲ್ಲ. ಬಟ್ ಇಲ್ಲಿ ಉದ್ಯಮಿಗಳ ಅಭಿವೃದ್ಧಿಯಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಪಾತ್ರ ಇದೆ. ಸೊ ಇದು ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಪಾತ್ರವನ್ನು ತೋರಿಸ್ತಕ್ಕಂಥ ಅಂಶಗಳೇ ಆಗಿತ್ತು. ಅವುಗಳನ್ನು ಸಹಿತ ನೋಡಿ, ಭಾಳ ಇದಾವ. ಒಂದು ಆರು ಅಂಶಗಳನ್ನಾದ್ರೆ ನೆನಪಿನಲ್ಲಿ ಇಟ್ಕೊಡ್ರಿ. ಇನ್ನು ಬ್ಯಾಂಕ್ ಖಾತೆ ತೆರೆಯೋದ್ರಿಂದ ಆಗುವ ಅನುಕೂಲಗಳನ್ನು ಕೇಳಿದ್ದಾರೆ. ಸೊ ಬಹಳಷ್ಟು ಅನುಕೂಲಗಳಿದಾವ. ಸೊ ಅದರಲ್ಲಿ ಸುಮಾರಾಗಿರ್ತಕ್ಕಂಥದ್ದನ್ನು ಕೊಟ್ಟಿದ್ದಾರೆ. ಸುಮಾರು ಹತ್ತು ಇದಾವ. ಮೂರು ಅಂಕ ಅಂದ್ರೆ ಆರು, ನಾಲ್ಕು ಅಂಕ ಅಂದ್ರೆ ಎಂಟರಿಂದ ಹತ್ತು ಪಾಯಿಂಟ್ಸ್ಗಳನ್ನು ಬರೀರಿ. ಇನ್ನು ಜವಾಹರ್ಲಾಲ್ ನೆಹರು ಅವರು ಸ್ವತಂತ್ರ ಭಾರತದ ಯೋಜನೆಗಳ ಅಭಿವೃದ್ಧಿಯ ರೂವಾರಿ ಅಂತ ಕೇಳಿದ್ದಾರೆ. ನೋಡಿ, ಜವಾಹರ್ಲಾಲ್ ನೆಹರು ಅವರ ಕೊಡುಗೆಗಳನ್ನ ನೀವೇನ್ ಮಾಡ್ಬೇಕಾಗ್ಯದ, ಒಂದು ಹನ್ನೆರಡು ಹದಿಮೂರು ಅಂಶಗಳಲ್ಲಿ ಬರೆದ್ರ ನಿಮಗೆ ನಾಲ್ಕು ಅಂಕಗಳನ್ನ ಕೊಟ್ಟೆ ಕೊಡ್ತಾರೆ. ಇನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರ ಕೇಳಿದ್ದಾರೆ. ಸೊ ಸಂಗೊಳ್ಳಿ ರಾಯಣ್ಣ ಅವರ ಪಾತ್ರವನ್ನ ಸೂಚಿಸ್ತಕ್ಕಂಥ ಅಂಶಗಳಿದಾವ, ಅವುಗಳನ್ನ ಸಹಿತ ಇಂಪಾರ್ಟೆಂಟ್ ಇದೆ, ನೋಡ್ಕೊಡ್ರಿ. ಮೂವತ್ತಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರ ಕೇಳಿದ್ದಾರೆ. ಸೊ ಮಂದಗಾಮಿಗಳು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಇನ್ನು ಮಂದಗಾಮಿಗಳ ಬೇಡಿಕೆಗಳನ್ನು ಕೂಡ ಇಲ್ಲಿದ್ದಾವ, ಅವುಗಳನ್ನ ಸಹಿತನೂ ಕೂಡ ನೋಡಿ.
ಮೂವತ್ತ ಆರು ಪೂರ್ಣ ಪ್ರಮಾಣದ ಸಾಕ್ಷರತೆ ಸಾಧಿಸಲು ಸರ್ಕಾರ ಕೈಗೊಂಡಿರೋ ಕ್ರಮಗಳನ್ನು ಕೇಳಿದ್ದಾರೆ. ಸೊ ಸಾಕ್ಷರತೆಯ ವೃದ್ಧಿಗಾಗಿ ಸರ್ಕಾರ ಕೈಗೊಂಡಿರ್ತಕ್ಕಂಥ ಕ್ರಮಗಳಿದಾವ, ಅದು ಕೂಡ ಇಂಪಾರ್ಟೆಂಟ್ ಅದ. ಇನ್ನು ಭಾರತದ ವಿವಿಧ ಕೃಷಿ ವಿಧಗಳನ್ನು ಕೇಳಿದ್ದಾರೆ. ಸೊ ಇದು ಭಾರತದ ವಿವಿಧ ಕೃಷಿ ವಿಧಗಳಿದಾವ: ಸಾಂದ್ರ ಬೇಸಾಯ, ಜೀವನಾಧಾರ ಬೇಸಾಯ, ವಾಣಿಜ್ಯ ಬೇಸಾಯ, ಮಿಶ್ರ ಬೇಸಾಯ ಮತ್ತು ತೋಟಗಾರಿಕಾ ಬೇಸಾಯ. ಅದರ ಡೆಫಿನೇಷನು, ಅದಕ್ಕಿರ್ತಕ್ಕಂಥ ಬೆಳೆಗಳನ್ನು ಬರೆದ್ರೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಇನ್ನು ಲಾಸ್ಟ್ ಭಾರತದ ನಕ್ಷೆಯಲ್ಲಿ ನಿಮ್ಗೆ ಏನು ಮಾಡಿದಾರಪ್ಪ ಅಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಇದು, ಎರಡನೇದು ಪಂಪಸಾಗರ ಇದು ಬರ್ತದ, ಮೂರನೇದು ಭಾರತದ ಚಹದ ಬಂದರು ಯಾವುದು? ಕೋಲ್ಕತ್ತಾ. ನೆಕ್ಸ್ಟ್ ಮಲಬಾರ್ ತೀರ ಕೇಳಿದ್ದಾರೆ. ಸೊ ಮಲಬಾರ್ ತೀರವನ್ನು ನೀವು